ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ನಾನು ನಿನ್ನೆ ಮೊನ್ನೆ ವಿಡಿಯೋದಲ್ಲೆಲ್ಲ ಅದನ್ನ ಬ್ಲೌಸ್ ಅನ್ನ ಹೊಸದಾಗಿ ಕಲಿಯೋರ್ಗು ಮತ್ತೆ ಕಲ್ತಿರೋರು ಏನ್ ತಪ್ಪು ಮಾಡ್ತಾ ಇದೀರಾ ನೋಡ್ಕೊಳ್ಳಿ ಅಂದ್ಬಿಟ್ಟು ಫಸ್ಟ್ ಪೇಪರ್ ಕಟಿಂಗ್ ಮಾಡಿ ತೋರಿಸ್ದೆ. ಅದಾದ್ಮೇಲೆ ಬಟ್ಟೆ ಕಟಿಂಗ್ ಕೂಡ ಮಾಡಿದೀನಿ. ಅದಾದ್ಮೇಲೆ ಡಾಟ್ಗಳನ್ನ ಹೇಗೆ ಹಿಡಿಬೇಕು, ಎಷ್ಟೆಷ್ಟು ಮೆಜರ್ಮೆಂಟ್ ಅವ್ರಿಗೆ ಅಂದ್ರೆ ದಪ್ಪ ಇರೋರ್ಗೆ ಹೇಗೆ ಹಿಡಿಬೇಕು, ಸಣ್ಣ ಇರೋರ್ಗೆ ಹೇಗೆ ಹಿಡಿಬೇಕು, ಎಲ್ಲ one by one separate separate video ಮಾಡಿ ಹಾಕಿದ್ದೀನಿ ಅಲ್ವಾ. ಪಾರ್ಟ್ 1 ಪಾರ್ಟ್ 2 ಆ ಥರ ಎಲ್ಲ ಮಾಡಿ ಹಾಕಿದ್ದೀನಿ. ಇದು ತುಂಬಾ ಜನ ನೋಡಿದ್ದೀರಾ, ಕಮೆಂಟ್ಸ್ ಕೂಡ ಹಾಕಿದ್ದೀರಾ ಅಲ್ವಾ. ಅದನ್ನ ಲಾಸ್ಟ್ ಅಲ್ಲಿ ನಿಮ್ದು ಕಮೆಂಟ್ಸ್ ಎಲ್ಲ ಓದ್ಬಿಟ್ಟು ಅದಾದ್ಮೇಲೆ ನಾನು ರಿಪ್ಲೈ ಮಾಡ್ತೀನಿ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ. ಓಕೆ, ಇವತ್ತಿನ ಯಾವ ಕ್ಲಾಸ್ ಅಪ್ಪ ಅಂತ ಅಂದ್ರೆ ಪಟ್ಟಿ ಪೀಸ್. ಪಟ್ಟಿ ಪೀಸ್ನ ಎಷ್ಟು ಇಂಚಿ ಕಟ್ ಮಾಡ್ಕೋಬೇಕು, ಯಾವ ಸೈಜ್ ಅವ್ರಿಗೆ ಎಷ್ಟು ಕಟ್ ಮಾಡ್ಕೋಬೇಕು, ಅದನ್ನ ಪೇಪರ್ ಕಟಿಂಗು ಮಾಡಿ ತೋರಿಸ್ತೀನಿ. ಅದಾದ್ಮೇಲೆ ಬಟ್ಟೆ ಕಟಿಂಗು ಮಾಡ್ತೀನಿ. ಬಟ್ಟೆ ಯಾವ ಪೀಸ್ ತಗೊಂಡು ನಾವು ಕಟ್ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ನಿಮ್ಗೆ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? ಸರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಒನ್ ಬೈ ಒನ್ ಹೇಳ್ಕೊಡ್ತಾ ಬರೋಣ ಬನ್ನಿ. ಓಕೆ, ಫಸ್ಟು ಪಟ್ಟಿ ಪೀಸ್ನ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಮತ್ತೆ ಎಷ್ಟೆಷ್ಟು ತಗೋಬೇಕು, ಯಾವ್ಯಾವ ಸೈಜಲ್ಲಿ, ಅದ್ರ ಜೊತೆಗೆ ಬ್ಲೌಸಲ್ಲಿ ಯಾವ ರೀತಿ ಬಂದಾಗ ಯಾವ್ದು ತಗೋಬೇಕು ಅನ್ನೋದು ಹೇಳ್ಕೊಡ್ತೀನಿ. ಒಂದು ಅಳತೆ ಬ್ಲೌಸ್ ಕೊಡ್ರಿ ಇಲ್ಲಿ. ಪಟ್ಟಿ ಪೀಸ್ ಚಿಕ್ಕದಿರೋದು ಕೊಡಿ, ದೊಡ್ಡದಿರೋದು ಕೊಡಿ. ಅಳತೆ ಬ್ಲೌಸ್ ಕೊಡಿ, ಅದರಲ್ಲಿ ಯಾವ ಕಡಿಮೆ ಇರೋದು ಕೊಡಿ, 2 2.5 ಬಂದಿರ್ತಲ್ಲ ಆ ಥರದ್ದು ಕೊಡಿ. ಓಕೆ, ಇವಾಗ 3-4 ಬ್ಲೌಸ್ನ ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ. ಯಾವ್ಯಾವಕ್ಕೆ ಎಷ್ಟೆಷ್ಟು ಪಟ್ಟಿ ಪೀಸ್ ತಗೋಬೇಕು ಅಂತ ನೀಟಾಗಿ ನೋಡ್ಕೊಳ್ಳಿ ಆಯ್ತಾ. ಆಮೇಲೆ ಕಟ್ ಮಾಡೋ ಎಲ್ಲರಿಗೂ ಮ್ಯಾಮ್ ನೀವು 3.5 3 3 ಇಟ್ಬಿಟ್ಟಿದ್ದೀರಾ ಅಂದ್ಬಿಟ್ಟು ಮಾಡಿ ಅಪ್ ಅಂಡ್ ಡೌನ್ ಬರುತ್ತೆ ಅಂತೆಲ್ಲ ಹೇಳ್ತೀರಾ. ಹೌದು, ಯಾವಾಗ 3.5 3 3 ಇದು ಕಾಮನ್ ಮೆಜರ್ಮೆಂಟ್ ಪಟ್ಟಿ ಪೀಸ್ಗೆ ಅಲ್ವಾ. ಈ ಥರ ಬಂದಿರ್ತಿ. ಇದು ನಾವು ಹೊಲ್ಸಿರೋ ಬ್ಲೌಸ್ ಆಗಿರೋದನ್ನ ಕರೆಕ್ಟಾಗಿ ಇದನ್ನ ಮೆಜರ್ಮೆಂಟ್ ವೈಸ್ ಎಲ್ಲ ಕೊಟ್ಟಿರ್ತೀವಿ. ಕೆಲವೊಬ್ರು ಅಳತೆ ಬ್ಲೌಸ್ ಇದು ಬಂದಿದೆ ನೋಡು, ಇದು ನಾವು ಹೊಲ್ದಿರೋದಲ್ಲ, ಬೇರೆ ಯಾರೋ ಹೊಲ್ದಿರೋದು. ಈ ಪೀಸ್ ಎಷ್ಟಿದೆ? ಚಿಕ್ಕದಿದೆ ಅಲ್ವಾ? ನೋಡಿ ಎಷ್ಟಿದೆ, ಎರಡಕ್ಕಿಂತ ಇನ್ನೂ ಕಮ್ಮಿ ಇದೆ.
ಎರಡು. ಇನ್ನು ಕಮ್ಮಿ ಇದೆ.
ಅಂದ್ರೆ ಕಟಿಂಗ್ ಅಲ್ಲ ಅವರು 2 2.5ನೂ ತಗೊಂಡಿಲ್ಲ, 2.25 ತಗೊಂಡಿರ್ತಾರೆ. ಈ ಲಾಸ್ಟಲ್ಲಿ ಅಷ್ಟೇ 3 ತಗೊಂಡವ್ರೆ, ಈ ಲಾಸ್ಟಲ್ಲೂ ಕೂಡ 3 2.5 ತಗೊಂಡಿದ್ದಾರೆ, ಈ ಸೆಂಟ್ರಲ್ಲಿ 2.25 ತಗೊಂಡಿದ್ದಾರೆ. ಈ ರೀತಿ ಆದಾಗ ಏನಾಗುತ್ತೆ, ಫ್ರಂಟ್ ಲೆಂತ್ ತುಂಬಾನೇ ಉದ್ದ ಕೊಟ್ಕೊಂಡು ಈ ಪಟ್ಟಿನ ಚಿಕ್ಕದ್ ಮಾಡ್ಕೊಂತಾರೆ. ಅವಾಗ ಇದು ಸುಕ್ಕಾಗತ್ತೆ. ಇಲ್ಲಿ ನಾವು ಹಾಕೊಂಡಾಗ ಈ ಭಾಗನ ಕ್ಲೀನಾಗಿ ಹಿಂಗೆ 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 ಸುಕ್ಕಾಗತ್ತೆ. ಇದನ್ನ ತುಂಬಾ ಲೆಂತಿ ಕೊಟ್ಟಾಗ ಒಂದು ಎಷ್ಟು ಅಂದ್ರೆ ನಾನು ಚೆಸ್ಟ್ ಫ್ರಂಟ್ ಲೆಂತ್ ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳ್ಕೊಟ್ಟಿದ್ದೀನಲ್ಲ, ಈ ರೀತಿ ತಗೊಳ್ಳೇಬೇಕು. ತಗೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ 13 ಬಂದ್ರೆ 13.5 ತಗೊಂಡು ಕುತ್ಕೊಂಡಾಗ ಇದು ಫ್ರಂಟ್ ಲೆಂತ್ ಇದೆಯಲ್ಲ, ಇದು ಬಂದು ಕರೆಕ್ಟಾಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಈ ಪಟ್ಟಿ ಬಂದು ಇಲ್ಲಿ ಕುತ್ಕೊಂಡಾಗ ಬ್ಲೌಸ್ಗಳು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅಲ್ವಾ. ಅದಕ್ಕೆ ನಾನು ಹೇಳೋದು ಆದಷ್ಟು ಈ ರೀತಿ ಕೊಟ್ಟಿದ್ದಾರೆ ಮ್ಯಾಮ್, ಹೌದು ನಾವ್ ಇವಾಗ ಚೇಂಜ್ ಮಾಡ್ಕೊಳ್ಳೋದು ಹೆಂಗೆ ಅಂದಾಗ ಈ ಪಟ್ಟಿ ಇದು ಕರೆಕ್ಟ್ ಲೆಂತ್ ಇದೆ ಅಲ್ವಾ, ಈ ರೀತಿ ತಗೋಬೇಕು ಅಳತೆನ.
ನೋಡಿ, 13.5 ಇದೆ, ಅಂದ್ರೆ 14 ಇಂಚು. ನೀವೊಂದು ಇಂಚು ಇವು ದಪ್ಪ ಇಲ್ಲ ಅಲ್ಲ, ಇದು ಯಾರು ನಿಂತಾನೆ ಅಳತೆ, ಮತ್ತೆ ದಪ್ಪ ನಿಂದ ಇದು, ಮತ್ತೆ ನಿನ್ ದಪ್ಪ ಇಲ್ಲ ಅಲ್ಲ, ನಿನಗೇನಕ್ಕೆ ಇಷ್ಟು 14?
ನಂದೇ ಮ್ಯಾಮ್.
ಇದು ಕುತ್ಕೊಳ್ಳ ಸರಿಯಾಗಿ ಕುತ್ಕೊಳ್ಳೋದು, ಫುಲ್ ಹಿಂಗೆ ಹೋಗಿ ಕುತ್ಕೊಳ್ಳುತ್ತೆ ಅಲ್ವಾ ಇದು? ಅದು ಬೇರೆ ಕಡೆ ಹೊಲ್ಸಿದ್ದ ಇದು.
ಹೌದು ಮ್ಯಾಮ್.
ಓಕೆ, ಇದು ತುಂಬಾ 14, ಯಾಕಂದ್ರೆ ಇವ್ರು ಸಣ್ಣ ಇದಾರೆ. ಚೆಸ್ಟ್ ಮೆಜರ್ಮೆಂಟ್ ಹೇಳ್ಬಿಡ್ತೀನಿ ನೋಡಿ. ರೆಡಿ 9 ಅಲ್ವಾ? 9 ಇರೋರ್ಗೆ 14 ಬಂತು ಅಂದ್ರೆ ಪೂರ್ತಿ ಕೆಳಕ್ಕೆ ಹೋಗಿ ಹಿಂಗ್ ಬರುತ್ತೆ. ನಿಮ್ಗೆ ಕರೆಕ್ಟ್ ಅಂತ ಅಂದ್ರೆ 12.5 ತಗೊಂಡು 13 ಇಂಚು ಲೆಂತ್ ಇಟ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಹಿಂಗ್ ತಗೊಂಡಾಗ ಎಷ್ಟು ಬಂದಿದೆ? 13, ಅರ್ಧ ಇಂಚ್ ಎಕ್ಸ್ಟ್ರಾ 14 ತಗೊಂಡಿದ್ದಾರೆ ಕಟಿಂಗಿಗೆ. ಈ ರೀತಿ ಬಂದಾಗ ನಾವೇನ್ ಮಾಡ್ಬೇಕು ಅಂದ್ರೆ ಈ ಪಟ್ಟಿನ ಒಂದ್ ಇಂಚು ಮೇಲಕ್ಕೆ ತಗೊಂಡು, ಅಂದ್ರೆ ರೆಡಿ 13.5 ತಗೊಂಡು ಪಟ್ಟಿ ಪೀಸ್ನ ದೊಡ್ಡದು ಮಾಡ್ಕೋಬೇಕು. ಅರ್ಥ ಆಯ್ತಲ್ವಾ? ಈ ತರ ಚಿಕ್ಕದ್ ಬಂದಾಗ ಕೆಲವೊಂದೊಂದು ಇಲ್ಲಿ ಬಂದಿದೆ ನೋಡಿ. ನಾವೇನ್ ಮಾಡ್ತೀವಿ, ಪಟ್ಟಿ ಪೀಸು 3.5, 3, 3 ಕೊಟ್ಟಿರ್ತೀವಿ. ಇದ್ರಲ್ಲಿ ನೋಡು, ಇಲ್ಲೂ ಕೂಡ ಜಾಸ್ತಿ ಇದೆ. ಎಷ್ಟಿದೆ ಇಲ್ಲಿ? 3 ಇದೆ ಅಲ್ಲ, ಅರ್ಧ ಇಂಚ್ ಅಟ್ಯಾಚಿಂಗ್ ಹೋಗಿದೆ, 3.5, ಇಲ್ಲೂ ಕೂಡ 3.5, ಇಲ್ಲೂ 3.5, ಇಲ್ಲೂ 3.5, ಇಲ್ಲಿ 3 ಕೊಟ್ಟಿದ್ದಾರೆ. ಮತ್ತೆ ಯಾವ ತರ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಅವರು ಚಿಕ್ಕದ್ ತಗೊಂಡಿರ್ತಾರೆ, ಅವಾಗ ಅವರು ಎರಡು ಕಡೆನೂ ಬ್ಯಾಲೆನ್ಸ್ ಆಗ್ಲಿ ಅಂತ 3.5 3.5 ಕೊಟ್ಟಿರ್ತಾರೆ. ನಾವ್ ಇದನ್ನ ದೊಡ್ಡದಾಗಿ ತಗೊಂಡು ಇದನ್ನ ಸ್ಟ್ರೈಟ್ ಮಾಡ್ಕೊಳ್ಳೋದ್ರಿಂದ ನಮ್ಮಿದು 3 3, ಇಲ್ಲಿ ಲಾಸ್ಟ್ ಅಲ್ಲಿ 3.5 ಬರುತ್ತೆ. ಅರ್ಥ ಆಯ್ತಲ್ಲ? ನಿಮ್ಗೂ ಕೂಡ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಈ ರೀತಿ ಬಂದಾಗ ಯಾವ ರೀತಿ, ಅಕಸ್ಮಾತ್ ಈ ಪಟ್ಟಿ ತುಂಬಾನೇ ದೊಡ್ಡ ದಪ್ಪ ಕೊಟ್ಟಿರ್ತಾರೆ, ಅದು ಈ ಪಟ್ಟಿ ಪೀಸು ಯಾವುದೇ ಕಾರಣಕ್ಕೂ ಜಾಸ್ತಿ ಬರಬಾರ್ದು. 4, 4.5 ತುಂಬಾ ಜನ ಕೊಡ್ತಾರೆ. ಇದನ್ನ ಚಿಕ್ಕದ್ ಮಾಡ್ಕೊಂಡ್ಬಿಡ್ತಾರೆ, ಪಟ್ಟಿ ಲೆಂತ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಪಟ್ಟಿ ಪೀಸ್ನ ದೊಡ್ಡದ್ ಕೊಟ್ಟು ಕೊಡ್ತಾರೆ. ಈ ಪಟ್ಟಿ ಪೀಸ್ ಏನಾದ್ರೂ ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತು ಅಂದ್ರೆ ಪ್ರೆಸ್ ಆದಂಗ ಆಗುತ್ತೆ, ಬ್ಲೌಸ್ಗಳು ನೀಟಾಗಿ ಕೂರಲ್ಲ. ಫ್ರಂಟ್ ಲೆಂತ್ ಇವಾಗ ಎಷ್ಟಿದೆ, ಇದು 11 ಇಂಚ್ ಇದೆಯಲ್ವಾ? ಇದನ್ನ ನಾವು 12 ಅಥವಾ 12.5 ಇಳಿಸ್ಕೊಂಡು ಈ ಪಟ್ಟಿನ ನಾವು ದೊಡ್ಡದ್ ಮಾಡ್ಕೊ. ಇದು ಎಕ್ಸಾಂಪಲ್ ಕೊಟ್ಟಿದ್ದೆ ನಿಮ್ಗೆ, ಓಕೆನಾ? ನೆಕ್ಸ್ಟ್ ಟೈಮು ಆ ರೀತಿ ಬಂದಾಗ ಇದು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಕರೆಕ್ಟ್ ಮೆಜರ್ಮೆಂಟ್ ಪಟ್ಟಿ ಪೀಸ್ ಎಷ್ಟಪ್ಪ ಅಂತಂದ್ರೆ, ಪೇಪರಲ್ಲಿ ನಾವು ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ, ಇದು ಸಿಂಗಲ್ ಪೇಪರ್. ಪ್ಲೈನ್ ಬ್ಲೌಸ್ಗೆ ಎಷ್ಟು ಬೇಕು ಪಟ್ಟಿ ಪೀಸು? ಯಾಕ್ರಲ್ಲ ವಾಯ್ಸ್ ಇಲ್ಲ, ತಿಂಡಿ ಎಲ್ಲ ಕರ್ಗೋತಾ? ಎಷ್ಟು ಬೇಕು ಪಟ್ಟಿ ಪೀಸು?
3.
6. ಓಕೆ, ಇದು ಸ್ಟಾರ್ಟಿಂಗು 3.5. ನಮ್ಮ ರೆಡಿ ಚೆಸ್ಟ್ ಮೆಜರ್ಮೆಂಟು ಎಷ್ಟಿರುತ್ತೋ ಅದರಲ್ಲಿ 1.5 ಅಥವಾ 2 ಇಂಚು ಕಮ್ಮಿ ಮಾಡಿ ನಾವು ಲೆಂತ್ನ ತಗೋಬೇಕಾಗತ್ತೆ. ನಾನು ಆದಷ್ಟು 1 ಇಂಚ್ ಕಮ್ಮಿ ಮಾಡಿ ಅಂತೀವಿ. ಈಗ ನಮ್ದು ರೆಡಿ 9 ಇತ್ತು, 2 ಇಂಚ್ ಎಕ್ಸ್ಟ್ರಾ 11 ತಗೊಂಡಿರ್ತೀವಿ ಅಲ್ಲ, 11ರಲ್ಲಿ ನೀವು 1 ಇಂಚ್ ಕಮ್ಮಿ ಮಾಡಿ 10 ಇಂಚನ್ನ ತಗೊಳ್ಳಿ. 2 ಇಂಚ್ ಕಮ್ಮಿ ಮಾಡಿದ್ರೆ ನಾವು ಡಾಟ್ ಇಟ್ಟಿರ್ತೀವಿ, ಸರಿ ಹೋಗುತ್ತೆ. ನೀವು ಕಟ್ ಮಾಡ್ಬೇಕಾದ್ರೆ ಇಲ್ಲಿ ಡಾಟಲ್ಲಿ ಹೆಚ್ಚು ಕಮ್ಮಿ ಬಂದದ್ದು ಅಂತ ಹೇಳ್ಬಿಟ್ಟು ನಾನು 1 ಇಂಚ್ ಕಮ್ಮಿ ಮಾಡಿ ನಾನು 10 ಇಂಚಿನ ಕೊಡ್ತಾ ಇದ್ದೀನಿ ಲೆಂತ್. ಇಲ್ಲೂ ಕೂಡ 3 ಇಂಚೆ ಬರುತ್ತೆ. ಓಕೆ, 3 ಇಂಚಿನ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿ 2 ಇಂಚು,
3.
ಇಲ್ಲಿ 3 ಇಂಚು. ಅರ್ಥ ಆಯ್ತಲ್ಲ?
ಹಾಂ ಮೇಡಮ್.
ಸ್ಕೇಲಲ್ಲಿ ಇಲ್ಲಿ 3, 3.5 ತಗೋಬೇಕು, ಇಲ್ಲಿ 10 ಇಂಚ್ ತಗೋಬೇಕು, ಇಲ್ಲಿ 3 ತಗೋಬೇಕು, ಇಲ್ಲಿ 3 ಇಂಚ್ ತಗೊಳ್ಳಿ, ಇಲ್ಲಿ 3.5 ತಗೊಳ್ಳಿ, ಮುಂದಕ್ಕೆ 2 ಇಂಚ್ ತಗೊಂಡು ಇಲ್ಲಿ ಕೂಡ 3 ಇಂಚೆ ತಗೊಳ್ಳಿ. ತಗೊಂಡ್ಬಿಟ್ಟು ಇಲ್ಲಿ ಸ್ಟ್ರೈಟ್ ಲೈನ್ ಹಾಕಿ ನೋಡಿ, ಇದನ್ನ ಇಲ್ಲಿವರೆಗೂ ಸ್ಟ್ರೈಟ್ ಲೈನ್ ಹಾಕಿ. ಅದಾದ್ಮೇಲೆ ಇದನ್ನ ಈ ರೀತಿ ಶೇಪ್ನ ತಕೊಳ್ಳಿ. ಅರ್ಥ ಆಯ್ತಲ್ಲ? ಓಕೆ, ಇದನ್ನ ಕಟ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ನಾವೇನ್ ಮಾಡ್ಬೇಕು, ಇದು 6 ಪೀಸ್ ಬೇಕಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಸ್ಟ್ರೈಟ್ ಮಾಡ್ಕೊಂಡು ಇಟ್ಕೊಂಡು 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 ಮಾರ್ಕ್ ಹಾಕೊಂಡು ಕಟ್ ಮಾಡೋದಲ್ಲ, ಮತ್ತೆ ಮೆಜರ್ಮೆಂಟ್ ಹಾಕೋಬೇಕು, ಮಾಡ್ಬೇಕು. ಏನಕ್ಕೆ ಅಂದ್ರೆ ನಿಮ್ ಕೈ ಸೆಟ್ ಆಗ್ಬೇಕು ಈ ರೀತಿ ಶೇಪ್. ಪದೇ ಪದೇ ಇದನ್ನೆಲ್ಲ ನಾವೆಲ್ಲಕ್ಕೂ ಲೈನ್ ಹಾಕೊಂಡ್ ಮಾಡಲ್ಲ, 3.5 ತಗೊಂಡ್ ಸಹಿ ಅನ್ನಿಸ್ತೀವಿ ಅಲ್ವಾ? ಆ ರೀತಿ ನೀವುಗಳು ರೆಡಿ ಆಗ್ಬೇಕು ಅಂದ್ರೆ ಇದನ್ನ ಮತ್ತೆ ಇದನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಮಾರ್ಕ್ ಮತ್ತೆ ಮತ್ತೊಮ್ಮೆ ಮಾರ್ಕ್ ಹಾಕೊಂಡು 6 ಪೀಸ್ನ ಪ್ರಾಕ್ಟೀಸ್ ಮಾಡಿ. ಒಂದನ್ನೇ ಹಿಂಗ್ ಇಟ್ಕೊಂಡ್ಬಿಟ್ಟು ಲೈನ್ ಹಾಕೊಂಡು ಕಟ್ ಮಾಡ್ಕೊಂಬಂದ್ರೆ ಎಷ್ಟು ಬಂತು ನಿಮ್ಗೆ ಪ್ರಾಕ್ಟೀಸ್ ಆಗಲ್ಲ ಅಲ್ಲ? ಇವಾಗ ಮಾಡೋದ್ ಗೊತ್ತಾಯ್ತಲ್ವಾ? ಇದನ್ನ 6 ಪೀಸು ಪ್ಲೈನ್ ಬ್ಲೌಸಿಗೆ ಬೇಕು, ಲೈನಿಂಗ್ಗೂ ಕೂಡ 6 ಪೀಸೇ ಬೇಕು. ಪ್ಲೈನ್ ಬಂದು ಲೈನಿಂಗ್ ಬಂದು 2 4 ಬೇಕು, ಮೈನ್ ಫ್ಯಾಬ್ರಿಕ್ 2, ಒಂದ್ ಸೈಡಿಗೆ 2 ಮತ್ತೆ ಮೈನ್ ಫ್ಯಾಬ್ರಿಕ್ ಒಂದೊಂದು. ಓಕೆನಾ? ಅರ್ಥ ಆಯ್ತಲ್ಲ? ಓಕೆ, ಇವಾಗ ಮೈನ್ ಫ್ಯಾಬ್ರಿಕ್ ತಗೊಳ್ರು. ಇದಾರು ಪಟ್ಟಿ ಪೀಸಿಗೆ ತಗೋಬೇಕಪ್ಪ ಅಂತಂದ್ರೆ ಸೆಂಟ್ರಲ್ಲಿ ಕಟ್ ಆಗಿರುತ್ತಲ್ಲ, ಇದು ನೀವು ಎಷ್ಟೋ ಜನ ಈ ತಪ್ಪು ಮಾಡ್ತೀರಾ, ಮಾಡ್ಬೇಡ್ರೋ ಮಾಡ್ಬೇಡ್ರೋ ಅಂತ ಬೈತೀನಿ. ನಾನು ಬರೋದ್ರು ನಾನು ನೋಡಿ ಈ ಕಡೆ ತಿರ್ಗೋದ್ರೊಳಗೆ ಇನ್ ಸೈ ಅಂತ ಸೆಂಟರ್ ಕಟ್ ಮಾಡ್ತೀರಾ. ಇದು ಯಾವ ಪೀಸ್ ಹೇಳಿ?
ಸ್ಲೀವ್ಸ್.
ಇದು ಹೇಳ್ಬೇಕು, ಇದು ಯಾವ ಪೀಸು?
ಸ್ಲೀವ್ಸ್.
ಸ್ಲೀವ್ ಆರ್ಮೋಲ್ ಸೈಡಲ್ಲೆಲ್ಲ ಇರುತ್ತಲ್ಲ, ಕಂಕಳಿನ ಸುತ್ತದಲ್ಲಿರೋ ಈ ಪೀಸ್, ಈ ಪೀಸನ್ನೇ ಪಟ್ಟಿ ಪೀಸಿಗೆ ಹಾಕ್ತೀವಿ. ನೆಕ್ಸ್ಟ್ ಟೈಮ್ ಈ ತಪ್ಪು ಮಾಡಬಾರ್ದು, ಆಯ್ತಾ? ಓಕೆ, ಈ ಪೀಸು ಕರೆಕ್ಟಾಗಿ ಬಂದಿರುತ್ತೆ. ಎಷ್ಟಪ್ಪ ಬರುತ್ತೆ ಅಂತಂದ್ರೆ ನಮ್ದು 5 5 10 ಇಂಚ್ ತಗೊಂಡಿರ್ತೀವಲ್ಲ, ನಾವು ಕರೆಕ್ಟಾಗಿ 10 ಇಂಚು ಬಂದಿದೆ ನೋಡಿ. ಇದು 10 ಇಂಚ್ ಇದೆಯಾ?
ಹೌದು ಮೇಡಮ್.
ಓಕೆ, ಇವಾಗ ಎಷ್ಟು ತಗೋಬೇಕು ಸ್ಟಾರ್ಟಿಂಗು?
3.5.
3.5. ಆಮೇಲೆ
ಆಮೇಲೆ 2.
ಹಾ, ಆಮೇಲೆ
3.
ಓಕೆ, ಆಮೇಲೆ ಲಾಸ್ಟಲ್ಲಿ
3.
ಇಲ್ಲಿ ಶೇಪ್ ತೆಗಿಬೇಕಾ?
ಇಲ್ಲ ಮೇಡಮ್, ಅಲ್ಲಿ ಮಾತ್ರ.
ಪರವಾಗಿಲ್ಲಪ್ಪ, ಚುರುಕಿದ್ದಾರೆ. ಹಿಂಗೆ ಚೆನ್ನಾಗಿ ಕಲಿಬೇಕು ಆಯ್ತಾ? ಈ ರೀತಿ ಶೇಪ್ ಬರಬೇಕು.
ನೀವುಗಳು ಅಷ್ಟೇ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಶೇಪೇ ಇಂಪಾರ್ಟೆಂಟು. ಇದು ಬರ್ದೇ ಏನಾರ ಸ್ಟ್ರೈಟ್ ಬಂತು ಅಂದ್ರೆ ನಿಮ್ಗೆ ಉಕ್ಸ್ಪಟ್ಟಿ ಕಡೆ ಕಮ್ಮಿ ಬರುತ್ತೆ ಒಂದು. ಇನ್ನೊಂದು, ಇದನ್ನ ಏನಾರ ಕ್ರಾಸ್ ಕಡಿಮೆನೋ ಜಾಸ್ತಿನೋ ತಗೊಂಡು ಮ್ಯಾಮ್ ಅಪ್ ಅಂಡ್ ಡೌನ್ ಬರ್ತಿದೆ, ನಮ್ಗೆ ಸೈಡ್ ಫಿಟ್ಟಿಂಗೇ ಬರ್ತಿಲ್ಲ ಅಂತ ಅಂತೀರಾ. ಓಕೆ, ಇದನ್ನ ಕಟ್ ಮಾಡೋಣ. ಈ ತರದ್ ಎಷ್ಟು ಪೀಸ್ ಬೇಕು?
6.
6 ಪೀಸ್ ಬೇಕು. ಎಲ್ಲಿ ತಗೊಳ್ಳೋದು ಮತ್ತೆ ಇವಾಗ ನೆಕ್ಸ್ಟು? ಯಾವ
ಲೈನಿಂಗ್ ಲೈನಿಂಗ್ ಇಲ್ಲ, ಇದು ಸಾಕು.
ಈ ತರ 1 ಮೀಟರ್ ಬಟ್ಟೆ ತಗೊಂಡಿರ್ತೀವಿ ಅಲ್ವಾ, ಕೆಳಭಾಗದಲ್ಲಿ ಮಿಕ್ಕಿರುತ್ತೆ ಒಂದು.
ಹಾಂ ಮ್ಯಾಮ್.
ಇನ್ನೊಂದು ಸ್ಲೀವ್ ಹತ್ರ ಕಟ್ ಮಾಡಿದ್ರೆ ಅದ್ರಲ್ಲೂ ಪೀಸಲ್ಲೂ ಕೂಡ ಸಿಗುತ್ತೆ. ಅದ್ ನಾನು ಇಲ್ಲಿ ಈ ಬಟ್ಟೆನೇ ಜಾಸ್ತಿ ಇರೋದ್ರಿಂದ ನಾನು ಆ ಪೀಸ್ ತಗೊಂಡಿಲ್ಲ, ಸ್ಲೀವ್ ಕಟಿಂಗ್ ಅಲ್ಲಿ ತೋರ್ಸೋಣ ಅಂತ. ಇವಾಗ ನೀವು ಮತ್ತೆ ಇದನ್ನ ಪೇಪರ್ ಅಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಬಟ್ಟೆಗೆ ಬಂದಾಗ ಇದು ಒಂದನ್ನ ಮಾರ್ಕ್ ಹಾಕೊಂಡು ಇದನ್ನ ಬೇಕಾದ್ರೆ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಕೇಳ್ಬೋದು, ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ನನ್ನ ಸ್ಟೂಡೆಂಟ್ಸ್ ಅಂದ್ರೆ ನೀವು ನನ್ನ ಹತ್ರ ಕಲಿತೀರಾ, ನಾನು ಹೇಳ್ದಂಗೆ ನೀವು ನೀಟಾಗಿ ಮಾಡ್ತೀರಾ. ಬೇರೆಯವರೆಲ್ಲ ಏನ್ ಮಾಡ್ತಾರೆ, ಈ ಪೀಸ್ನೇ ಕೆಳಗಡೆ 3 ಇಂಚ್ ಇಟ್ಕೊಂಡು ಮಾಡ್ತಾರೆ ಕೆಲವರು ಅಲ್ವಾ?
ಹಾಂ.
ಏನೋ ನಾಗಲಕ್ಷ್ಮಿ, ಕೆಲವ್ರು ಏನ್ ಮಾಡ್ತಾರೆ, ಮ್ಯಾಮ್ ಆ ಕಡೆ ನೋಡ್ತಾ ಇದಾರೆ, ಈಗ ಹೆಂಗಿದ್ರು ಶೇಪ್ ಕೊಟ್ಬಿಟ್ಟಿದ್ಯಲ್ವಾ ಅಂದ್ಬಿಟ್ಟು ಇಲ್ಲಿಂದ 3 ಇಂಚ್ ಇಟ್ಕೊಂಡ್ಬಿಟ್ಟು, ಸುಮ್ನೆ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, 3 ಇಂಚ್ ಕೊಟ್ಬಿಟ್ಟು ಇದನ್ನ ಸ್ಟ್ರೈಟ್ ಲೈನ್ ಹಾಕ್ಬಿಟ್ಟು, ಹೆಂಗಿದ್ರು ಈ ಶೇಪ್ ಇದೆಯಲ್ಲ ಸಾಕಂತ ಸೈ ಅನ್ಸ್ತಾರೆ.
3.5.
ಓಕೆ, ಅವಾಗ ಇದು ಎಷ್ಟು ಬಂತು?
4.5.
ಅವಾಗ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಹತ್ರ ಈ ಲೆಂತ್ ಎಷ್ಟು ಬರುತ್ತೆ? ಉದ್ದ ಬಂದು ಹೋಗುತ್ತೆ.
ಉದ್ದ
ರೆಡಿ ಬಂದು 7.5 ಅಥವಾ 8 ಇರ್ಬೇಕು. ಆ 8ನು ಜಾಸ್ತಿ ಆಗುತ್ತೆ, 7.5 ಇದ್ರೆ ಕರೆಕ್ಟಾಗಿ.
ಈ ಸೈಡಲ್ಲಿ ಮ್ಯಾಮ್.
8 ಬೇಡ, 6 ಇಲ್ಲಿ ಕರೆಕ್ಟಾಗಿ ಒಂದು 7, 7.5 ಇದ್ರೆ ಸಾಕು. ಕರೆಕ್ಟಾಗಿ 8 ಅಂದ್ರೆ ಇನ್ನೂ ಉದ್ದ ಆಗ್ಬಿಡುತ್ತೆ ಅದು. 7, 7.5 ಇದ್ರೆ ಸಾಕು. ಓಕೆನಾ? ಇದನ್ನ ಇಟ್ಕೊಂಡೆ ಕಟ್ ಮಾಡ್ಕೊಳ್ಳಿ, ಒಂದೇ ಸಮ ಬರುತ್ತೆ. ಪೇಪರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆಯ್ತಾ? ಹಿಂಗ್ ಮಾಡ್ಬಿಟ್ಟು ಟೈಮ್ ಸೇವ್ ಮಾಡ್ಬೇಕು ಅಂದ್ರೆ ಇವಾಗ ಬೇಕಿದ್ರೆ ಅಷ್ಟನ್ನು ಒಟ್ಟಿಗೆನೆ ಕಟ್ ಮಾಡಿ. ನೀವು ಚೆನ್ನಾಗಿ ಕಲ್ತ ಮೇಲೆ ಇದನ್ನ ಮಾಡ್ಬೇಕು.
ನಾವು ಎಷ್ಟೊಂದು.
ನೋಡಿ, ಇದು ಇಲ್ಲಿ ಓಪನ್ ಮಾಡ್ಕೊಳ್ಳೋಣ. ಕೆಲವರು ಇದನ್ನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಈ ಎರಡೇ ಪೀಸ್ ಇದು ಓಪನ್ ಮಾಡ್ಕೊಂಡ್ರೆ ಅದನ್ನ ಪಟ್ಟಿನ ಹಾಕ್ತಾರೆ.
ಹಾಂ.
ಹೌದು, ಹಾಕ್ತಾರೆ. ಅದೆಲ್ಲ ತಪ್ಪು ಅಂತ ನಾನು ಯಾರ್ದನ್ನು ತಪ್ಪು ಅಂತ ಹೇಳಕ್ಕಿಲ್ಲ ನಾನು. ಓಕೆ, ಅದನ್ನ ನಾನು ತಪ್ಪು ಅಂತ ಹೇಳಲ್ಲ. ಏನಕ್ಕೆ ಅಂತಂದ್ರೆ ಇದನ್ನ ಎರಡೇ ಪೀಸ್ ಹಾಕ್ಬಿಡ್ತಾರೆ, ಸಾಕು ಬಿಡಿ ಮ್ಯಾಮ್ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ಹಿಂಗೇನೆ ಹಾಕ್ಬಿಟ್ಟು ಇದನ್ನ ಹಾಗೆ ಬಿಟ್ಕೊಂಡಿರ್ತಾರೆ. ಇದು ಸಪ್ರೇಟ್ ಫ್ರಂಟಿಗೊಂದು ಬ್ಯಾಕಿಗೊಂದು ಹಾಕೊಂಡ್ಬಿಡ್ತಾರೆ. ಅದು ಏನಾಗುತ್ತೆ, ಅದು ಎರಡೇ ಪೀಸ್ ಹಾಕ್ದಾಗ ಅಂದ್ರೆ ತೆಳು ಬರುತ್ತೆ. ನಾವು 3 ಪೀಸ್, ನಾವೆಲ್ಲರೂ ಅಷ್ಟೇ, ಮ್ಯಾಮ್ ನಮ್ಗೆ ಬಟ್ಟೆ ಸಿಗಲ್ಲ ಅಂತಂದ್ರೆ ಇದು ಲೆಂತ್ 1 ಮೀಟರ್ ಇರೋದಕ್ಕೆ ಬಟ್ಟೆ ಸಿಕ್ಕಿದೆ, 80 ಸೆಂಟಿಮೀಟರ್ ಈ ಬಟ್ಟೆ ಸಿಕ್ತಿರ್ಲಿಲ್ಲ. ಇದು ಸಿಗೋದು ಕೆಳಗಡೆ ಒಂಚೂರು ಇಷ್ಟ ಮಿಕ್ಕಿರೋದು ಅಲ್ವಾ? ನೀವು ಎಷ್ಟೋ ಜನಕ್ಕೆ ಹಂಗ್ ಮಿಗುತ್ತಲ್ವಾ? ಇದನ್ನ ಒಳಗಡೆ ಬೇರೆ ಕಲರ್ ಹಾಕ್ಬೋದು.
ಬೇರೆ ಕಲರ್ ಹಾಕಿ ನಾವು ಹೊಲ್ಕೋಬೋದು. ಇವಾಗ ಇದನ್ನೇನ್ ಮಾಡ್ತೀವಿ, ಇದನ್ನ ಕಟ್ ಮಾಡೋದು ಹಿಂಗ್ ಮಾಡಿದಾಗ ಈ ಎರಡು ಪೀಸಿಗೂ ಇದು ಸೇರಿಸಿ ಮೂರು ಹಾಕಿದಾಗ ಥಿಕ್ನೆಸ್ ಬರುತ್ತೆ, ಪಟ್ಟಿ ನೀಟಾಗಿ ಕುತ್ಕೊಳ್ಳೋದು ದಪ್ಪ ಆದಷ್ಟು. ಕೆಲವ್ರು ಅಂತಾರೆ ಅಯ್ಯೋ ಬಟ್ಟೆ ಇಲ್ಲ ಅಥವಾ ಯಾಕೆ ಬೇರೆ ಬಟ್ಟೆ ಇರುತ್ತಲ್ಲ ಯೂಸ್ ಮಾಡಿ ಅಲ್ಲ, ಒಳಗಡೆ ಹಾಕಿ ನೀಟಾಗಿ ಕೂರಿಸಿ ಚೆನ್ನಾಗಿ ಬರುತ್ತೆ. ಇವಾಗ ಈ ಕಟಿಂಗ್ ಎಲ್ಲ ಮುಗೀತಲ್ವಾ, ಇದನ್ನ ನಿಮ್ಗೆ ಮಾಮೂಲಿ ಅಟ್ಯಾಚಿಂಗ್ ಹೇಳ್ಕೊಟ್ಟಿದ್ದೀನಿ ಅಲ್ವೇನ್ರೋ? ಇದನ್ನ ಒಳಗಡೆ ಕಚ್ಚಾ ಕಾಣ್ದಂಗೆ ಹೇಳ್ಕೊಟ್ಟಿದ್ನ, ಹಳಬ್ರಿಗೆ ಗೊತ್ತಿದೆ, ಹೊಸಬ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಹೇಳ್ಕೊಡ್ತೀನಿ. ಅದ್ರ ಜೊತೆ ನೀವು ನೋಡ್ಕೊಳ್ಳಿ ಆಯ್ತಾ. ಸಂಧ್ಯಾ ಥ್ರೆಡ್ ಹಾಕಪ್ಪ. ಓಕೆ, ನೋಡಿದ್ರಲ್ವಾ ಪಟ್ಟಿ ಪೀಸ್ನ ಎಷ್ಟು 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 ಇಂಚ್ ತಗೋಬೇಕು, ಅದನ್ನ ಹೇಗೆ ಕಟ್ ಮಾಡ್ಬೇಕು ಅಂತ. ಇವಾಗ ಅದನ್ನ ಹೇಗೆ ಸ್ಟಿಚ್ ಮಾಡ್ಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಕಟಿಂಗು ಸ್ಟಿಚಿಂಗು ಒಟ್ಟಿಗೆ ಬಂದೋಗುತ್ತೆ, ಓಕೆನಾ? ನಿಧಾನಕ್ಕೆ ನೀವು ಕೂಡ ನೋಡ್ಕೊಂಡು ಯಾವ ರೀತಿ ಕಟಿಂಗ್ ಮಾಡ್ಬೇಕು, ಹಾಗೇನೆ ಅದನ್ನ ಹೇಗೆ ಸ್ಟಿಚ್ ಮಾಡ್ಬೇಕು ಅನ್ನೋದು ಕೂಡ ನೋಡ್ಕೊಂಡು ಮಾಡ್ಕೊಳ್ಳಿ ಆಯ್ತಾ. ನೆಕ್ಸ್ಟ್ ನಾಳೆ ಬಂದು ನಿಮ್ಗೆ ಉಕ್ಸ್ ಪಟ್ಟಿ ಮತ್ತೆ ಕಾಜಾ ಪಟ್ಟಿ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ನೀಟಾಗಿ ಒನ್ ಬೈ ಒನ್ ಹೇಳ್ಕೊಡ್ತಾ ಬರ್ತೀನಿ, ನೀವು ನೋಡ್ಕೊಂಡು ಕಲ್ತ್ಕೊಳ್ಳಿ ಆಯ್ತಾ. ಓಕೆ, ಮೊನ್ನೆ ಎಲ್ಲ ಡಾಟ ಎಲ್ಲ ಹಿಡ್ದಿದ್ವಿ ಅಲ್ಲ, ನೀಟಾಗಿ ನಿಂತ್ಕೊಂಡ್ರು ಡಾಟ್ ಎಲ್ಲ ಹಿಡ್ದಿದ್ವಿ ಅಲ್ಲ. ಈಗ ಅದಕ್ಕೆ ಪಟ್ಟಿ ಪೀಸು ಇನ್ನು ಮಾಮ ನಿಮ್ಗೆಲ್ಲ ಹೆಂಗ್ ಹೇಳ್ಕೊಟ್ಟಿದೀವಿ ಅಂತಂದ್ರೆ ಈಗೇನ ಅಟ್ಯಾಚಿಂಗ್ನ ಮಾಡೋದು ಹೇಳ್ಕೊಟ್ಟಿದೀನಿ. ಒಳಗಡೆ ಕಚ್ಚಾ ಕಾಣ್ದಂಗೆ ಕೆಲವ್ರಿಗೆ ಹೇಳ್ಕೊಟ್ಟಿದೀವಿ, ಕೆಲವ್ರಿಗೆ ಹೇಳ್ಕೊಟ್ಟಿಲ್ಲ. ಫಸ್ಟ್ ಇದನ್ನ ಪಟ್ಟಿ ಪೀಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಪಟ್ಟಿ ಪೀಸು ಒಂದೇ ಸೈಡ್ ಎಷ್ಟೋ ಸಲ ಬಂದ್ಬಿಡುತ್ತೆ, ಅದಕ್ಕೆ ನಾವೇನ್ ಮಾಡ್ಬೇಕು, ಈಗ ಈ ತರ ಸೀದಾ ಉಲ್ಟಾ ಇದ್ದವನ್ನ ಫಸ್ಟ್ ಈ ರೀತಿ ಆಪೋಸಿಟ್ ಹಾಕೋಬೇಕು, ಈ ರೀತಿನೇ. ಓಕೆ, ಈ ರೀತಿ ಆಪೋಸಿಟ್ ಹಾಕೋಬೇಕು. ಓಕೆ, ಅದ್ ಪ್ರತಿಯೊಂದು ಅಷ್ಟೇನೆ, ಕಲರ್ ಚೇಂಜ್ ಇರ್ಲಿ ಸೇಮ್ ಇರ್ಲಿ ಯಾವುದೇ ಇದ್ರೂ ಕೂಡ ಈ ರೀತಿ ಹೊಲಿಬೇಕಾದ್ರೆ ಈ ತರ ಆಪೋಸಿಟ್ ಆಪೋಸಿಟ್ ಹಾಕೊಂಡೇ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಎರಡು ಒಂದೇ ಕಡೆನೆ ಬಂದ್ಬಿಡತ್ತೆ. ಈ ರೀತಿನೇ ಒಂದ್ರ ಮೇಲೊಂದು ನೀಟಾಗಿ ಹಾಕೋಬೇಕು, ಆಪೋಸಿಟ್ ಆಪೋಸಿಟ್ ಇಟ್ಕೊಂಡು. ಆಮೇಲೆ ಇದು ಉಲ್ಟಾ ಸೀದಾ ಮಾಡ್ಕೊಳ್ಳೋದ್ರಿಂದ ಇದನ್ನ ಈ ಕಡೆಗೆ ಹಾಕೊಳ್ಳಿ, ಇದನ್ನ ಈ ಕಡೆಗೆ ಹಾಕೊಳ್ಳಿ, ಇದನ್ನ ದಬಾಕ್ಬೇಕು, ಕೆಳಗಡೆ ಮಾಡ್ಬೇಕು. ಇದನ್ನು ಅಷ್ಟೇನೆ ಕೆಳಗಡೆ ಸೀದಾ ಇರೋದು ಕೆಳಗಡೆ ಹೋಗ್ಬೇಕು, ಉಲ್ಟಾ ಇರೋದು ನಮ್ ಕಡೆ ಇರಬೇಕು. ಓಕೆ, ಇದನ್ನ ಫಸ್ಟ್ ಸ್ಟ್ರೈಟ್ ಮಾಡ್ಕೊಳ್ಳೋಣ. ಈ ರೀತಿ ಸ್ಟ್ರೈಟ್ ಹೊಲ್ಕೋಬೇಕು, ಒಂದು ಟೆನ್ಷನ್ ಮಾರ್ಜಿನ್ ಅಲ್ಲಿ ಹೊಲ್ಕೋಬೇಕು. ಇದನ್ನು ಅಷ್ಟೇ ಒಂದು ಟೆನ್ಷನ್ ಮಾರ್ಜಿನ್ ಅಲ್ಲಿ ಹೊಲ್ಕೋಬೇಕು. ಓಕೆ, ಪ್ರತಿ ಒಂದನ್ನು ನೀಟಾಗಿ ನ್ಯಾಚ್ ಹೊಡ್ಕೊಂಡು ಉಲ್ಟಾ ಮಾಡಿ ಕಿನ್ನರಿ ಹಾಕ್ಬೇಕು.
ಹ್ಮ್.
ಓಕೆ, ಇವಾಗ ನಾವು ಇದನ್ನ ನೀಟಾಗಿ ಇದನ್ನ ಫೋಲ್ಡ್ ಮಾಡಿ ಕಿನ್ನರಿ ಹಾಕ್ಬೇಕು. ನ್ಯಾಚ್ ಎಲ್ಲ ಹೊಡ್ಕೋಬೇಕು. ನ್ಯಾಚ್ ಹೊಡ್ಕೊಂಡಾದ್ಮೇಲೆ ಕಿನ್ನರಿ ಹಾಕ್ಬೇಕು. ಕೆಳಗಡೆದು ಉಲ್ಟಾ ಸೀದಾ ಬಂದು ತಲೆ ಕೆಡಿಸ್ಕೋಬೇಡಿ, ಮೇಲ್ಗಡೆ ಮಾತ್ರ ಕರೆಕ್ಟಾಗಿ ಬಂದಿರಬೇಕು. ಈಗ ಓಕೆನಾ?
ಮ್ಯಾಮ್, ಇವರು ಉಲ್ಟಾ ಕಿನ್ನರಿ ಕೇಳ್ತಿದ್ರಲ್ಲ, ನಿನ್ನೆ ತೋರಿಸಿ.
ಅವ್ರಿಗೆ ನೆನ್ನೆ ತೋರಿಸ್ದೆ, ಮಾಡೋದು ತುಂಬ ಚೆನ್ನಾಗಿ ಬಂದಿದೆ. ಓಕೆ, ನೀಟಾಗಿ ಕಿನ್ನರಿ ಹಾಕ್ಬೇಕಾದ್ರು ಅಷ್ಟೇ ಲಾಸ್ಟಲ್ಲಿ ಹಾಕಬೇಕು. ಇದು ಸೀದಾ ಇರುತ್ತಲ್ಲ, ಇದ್ರ ಮೇಲೆ ಬರಬೇಕು. ಒಂದು ಟೆನ್ಷನ್ ಮಾರ್ಜಿನ್ ಅಂದರೆ ಎಷ್ಟು ಅಂತ ಕೇಳ್ತೀರಲ್ಲ, ಇಷ್ಟು. ಇವಳು ಹಾಂ, ಇಷ್ಟು ಹತ್ರ ಬರಬೇಕು, ಲಾಸ್ಟಲ್ಲಿ ಬರಬೇಕು.
ಆ ಕಡೆ ಟೆನ್ಷನ್ಗೆ ಟಚ್ ಆಗ್ಬೇಕಂದ್ರೆ
ಇವಳು ಬಿಟ್ಟರೆ ಮಿಷನ್ ಮೇಲೆ ಮಲ್ಕೊಂತಲ್ ಕಣೆ, ಆ ರೇಂಜಿಗೆ ಬಗ್ತಾಳೆ. ಓಕೆ, ಇಷ್ಟ ಆಯ್ತಲ್ಲೇನ್ರು? ಹಾಂ, ಪದೇ ಪದೇ ಇದನ್ನು ಚೆಕ್ ಮಾಡ್ಕೋಬೇಕು. ಈ ಥರ ಆಪೋಸಿಟ್ಟೇ ಇರಬೇಕು, ಇಲ್ಲ ಅಂದರೆ ನೀವು ಹೊಲಿಬೇಕಾದ್ರೆ ಒಂದೇ ಸೈಡ್ ಬಂದ್ಬಿಡತ್ತೆ. ಓಕೆನಾ? ಇವಾಗ ಅದನ್ನ ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ಇದು ನಿನ್ನೆ ಮೊನ್ನೆ ಎಲ್ಲ ಡಾಟ್ ಅಟ್ಯಾಚ್ ಇದು ಮಾಡಿಟ್ಟಿದ್ರಿ ಅಲ್ಲ, ಹೀಗೆ ಇದು ಯಾವ ಕಡೆ ಹೇಳಿ ಈಗ ಬರಬೇಕು. ಇದು ಕೆಳಗಡೆ ಹೋಗುತ್ತಲ್ಲ, ಈ ಮೂತಿ ಇದೆಯಲ್ಲ, 3.5 ಕಟ್ ಮಾಡಿರ್ತೀವಲ್ಲ, ಅದು ಬಂದು ಈ ಸೈಡು ಉಕ್ಸ್ಪಟ್ಟಿ ಕಜಪಟ್ಟಿ ಹಾಕ್ತೀವಲ್ಲ, ಆ ಸೈಡ್ ಬರಬೇಕು. ಈ ಮೇಲ್ಗಡೆ ಇರೋದನ್ನ ಬಿಡಬೇಕು. ಒಂದನ್ನ ಇದನ್ನ ಅಟ್ಯಾಚಿಂಗ್ ಮಾಡ್ಕೋಬೇಕು. ಒಂದು ಅಥವಾ ಎರಡು ಕೂಡ ಅಟ್ಯಾಚಿಂಗ್ ಮಾಡ್ಬೋದು. ಇದು ಜಾಯಿಂಟ್ ಇದೆಯಲ್ಲ, ಇದು ಕಟ್ ಮಾಡಿ ಎರಡೇ ಅಟ್ಯಾಚ್ ಮಾಡೋಣ ಇದು. ಓಕೆ, ಈ ಎರಡನ್ನ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಒಂದು ಪೀಸು ಮೇಲ್ಗಡೆ ಹಾಗೆ ಬಿಟ್ಟಿರ್ಬೇಕು. ಒಂದು ಟೆನ್ಷನ್ ಮಾರ್ಜಿನಲ್ಲೇ ಅಟ್ಯಾಚ್ ಮಾಡಬೇಕು. ಕಂದ ಮೈಕ್ ಆಫ್ ಮಾಡಬಾರ್ದು, ಮೈಕ್ ಆಫ್ ಮಾಡಕ್ಕೆ ಹೇಳು.
ಯಾರು?
ಆನ್ಲೈನ್ ಕ್ಲಾಸಲ್ಲಿ ಮೈಕ್ ಆಫ್ ಮಾಡಿ. ಓಕೆ ನೋಡಿ, ಒಂದು ಟೆನ್ಷನ್ ಮಾರ್ಜಿನಲ್ಲೇ ಅಟ್ಯಾಚ್ ಮಾಡ್ಕೊತ ಬರಬೇಕು ಈ ರೀತಿ. ಆಮೇಲೆ ಇದು ಕೆಳಗಡೆ ಇರೋದು ಇಂಪಾರ್ಟೆಂಟು, ಇಲ್ಲಿದೆಯಲ್ವಾ, ಇದನ್ನ ಆ ಕಡೆಗೆ ಫೋಲ್ಡ್ ಮಾಡ್ಕೋಬೇಕು. ಇದಿದೆಯಲ್ಲ, ಇದನ್ನ ಈ ಕಡೆಗೆ ಕಾಣಿಸ್ತಾ ಇದೆಯೇನ್ರೋ? ಇದಿದೆಯಲ್ಲ, ಇದು ಈ ಕಡೆಗಲ್ಲ, ಆ ಸೈಡಿಗೆ, ಫ್ರಂಟ್ ಸೈಡಿಗೆ, ಮುಂಭಾಗಕ್ಕೆ ಇದನ್ನ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನ ಅಟ್ಯಾಚಿಂಗ್ ಮಾಡಬೇಕು ಈ ರೀತಿ. ಕಾಣಿಸ್ತಾ ಇದೆಯಲ್ಲ?
ನಾವಿದು 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀವಲ್ಲ, ಹಾಗಾಗಿ ಇದು ಮಿಕ್ಕಿದೆ ತೊಳೆ ನಾವಿಲ್ಲ, ಅದು ಲಾಸ್ಟ್ ಕಟ್ ಮಾಡ್ಕೋಬೋದು. ಎರಡನ್ನೂ ಫಸ್ಟ್ ಅಟ್ಯಾಚಿಂಗ್ ಮಾಡ್ಕೊಳ್ಳೋಣ. ಪದೇ ಪದೇನೂ ಅಷ್ಟೇ, ಇದು ನೀಟಾಗಿ ನೋಡ್ಕೋಬೇಕು, ಒಂದೇ ಕಡೆ ಬಂದ್ಬಿಡುತ್ತೆ. ಒಂದನ್ನ ಮೇಲ್ಗಡೆ ಇಟ್ಕೊಂಡು ಅಟ್ಯಾಚಿಂಗ್ ಮಾಡ್ಕೋಬೇಕು, ಇನ್ನೊಂದನ್ನ ಇವೆಲ್ಲ ಕಚ್ಚಗಳಿದ್ರೆ ಅವಾಗ ಅವಾಗ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲೇ ತಗ್ಲಾಕೊಳ್ಳುತ್ತೆ. ಇನ್ನೊಂದನ್ನ ಕೆಳಗಡೆ ಇಟ್ಕೊಂಡು ಇದನ್ನ ಅಟ್ಯಾಚ್ ಮಾಡ್ಕೋಬೇಕು. ಅವಾಗ ನಾವೇನ್ ಮಾಡ್ಬೇಕು, ಕೆಳಗಡೆ ಇರುತ್ತಲ್ಲ ಪೀಸು, ಅದನ್ನ ಒಂದನ್ನ ಈ ಸೈಡ್ ಹಾಕ್ಬೇಕು. ಇದೊಂದು ಚೂರು ಅಪ್ ಅಂಡ್ ಡೌನ್ ಬಂದಾಗ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಚೂರೇ ಚೂರು, ಜಾಸ್ತಿ ಅಲ್ಲ, ಒಂದು ಪಾಯಿಂಟ್ ಜರ್ಕಾಡಿದೆ, ಹಾಗಾಗಿ ಇಷ್ಟೇ ಇಷ್ಟ. ಇದನ್ನ 2 ಪೀಸ್ ತಗೊಳ್ಳಿ, ಕೆಳಗಡೆ ಇಟ್ಕೊಳ್ಳಿ, ಇದನ್ನ ಅಟ್ಯಾಚಿಂಗ್ ಮಾಡ್ಕೊಳ್ಳಿ ಈ ರೀತಿ ಇಟ್ಕೊಂಡು. ಈ ರೀತಿ ಮಾಡಿದಾಗ ಒಂದೇ ಸಲ ಮಾಡ್ಕೊಂಡಾಗ ಫ್ರಂಟ್ ಹೋಗೋ ಅಪ್ ಅಂಡ್ ಡೌನ್ ಬರ್ತಾವಲ್ಲ ಎಷ್ಟೋ ಇದು ಜನಗಳಿಗೆ, ಅದು ಬರಲ್ಲ. ಇದನ್ನು ಅಷ್ಟೇ ಮುಂದಗಡೆ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ಲ, ಇದು ಮಾಡ್ಕೋಬೇಕು. ಈ ರೀತಿ ಅಟ್ಯಾಚ್ ಮಾಡಿ. ಇದು ನಾವು ಎರಡೆರಡು ಸ್ಟಿಚ್ ಹಾಕೋಬೋದಾ? ಹಾಕೋಬೋದು, ತಪ್ಪೇನಿಲ್ಲ. ಆದರೆ ಮತ್ತೆ ಇನ್ನೊಂದು ಎರಡೆರಡು ಬರುತ್ತಲ್ವ ಅಂದ್ಬಿಟ್ಟು ನಾನು ಒಂದೊಂದೇ ಸ್ಟಿಚ್ ಹಾಕ್ತಾ ಇದ್ದೀನಿ. ನೋಡಿ ಹಿಂಗೆ ಬರುತ್ತಲ್ವಾ, ಇದೇ ಮೇಯ್ನು. ಹತ್ರದಲ್ಲಿ ತೋರ್ಸಪ್ಪ ಇಬ್ರು ಎಲ್ಲರಿಗೂ. ಹೀಗೆ ಇದನ್ನ ಸುರುಳಿ ಸುತ್ಕೊಂಡು ಬರಬೇಕು. ಈ ರೀತಿ ಚಪಾತಿ ರೋಲ್ ಮಾಡ್ತೀರಲ್ಲ ಮಕ್ಳಿಗೆ ಕೊಡೋಕ್ಕೆ, ಆ ರೀತಿ ಚಪಾತಿ ರೋಲ್ ಥರ ಮಾಡಿಕೊಂಡು ಈಗ ತಗೊಂಡು ಹೀಗೆ ಎರಡನ್ನು ಸೇರಿಸ್ಕೋಬೇಕು. ನಿಮಗೆ ಅರ್ಥ ಆಯ್ತೇನ್ರಪ್ಪ ಆನ್ಲೈನ್ ಕ್ಲಾಸ್ ಅವ್ರಿಗೆ? ಒಬ್ರು ಮೈಕ್ ಆನ್ ಮಾಡ್ಕೊಂಡು ಹೇಳಿ, ಇದು ಒಳಗಡೆ ತಗೊಳ್ಳೋದು ತೋರ್ಸುತ್ತಲ್ಲ, ಅರ್ಥ ಆಯ್ತಾ?
ಹಾ ಮ್ಯಾಮ್, ಅರ್ಥ ಆಗಿದೆ.
ಓಕೆ ಜಯಶ್ರೀ ಅವರೇ, ಇದು ಒಳಗಡೆ ಹಾಕೋದು ತೋರಿಸ್ತೆ, ನಿಮ್ಗೆ ಅರ್ಥ ಆಯ್ತಾ?
ಹ್ಮ್, ಅರ್ಥ ಆಗಿದೆ.
Very good, very good.
Madam, ನಾವು ಹೊಲ್ದಾಯ್ತು ಬ್ಲೌಸ್.
ಗೊತ್ತಾಯ್ತಾ?
ಹಾ, ಹೊಲ್ದು ಹಾಕೊಂಡಿದೀನಿ ನೋಡಿ.
Very good, very good. ಹಿಂದೆ ಹೋಗಿ ಒಂಚೂರು.
ಹಾ,
Okay, super super super, very good.
ಕೂತ್ಕೊಂಡಿದ್ದೀನಿ.
ಚಪ್ಪಾಳೆ ಹೊಡೀರಪ್ಪ. ಇವ್ರು ಸೇರ್ಕೊಂಡು ಇನ್ನೂ 15 ದಿನನೂ ಆಗಿಲ್ಲ. ಜೋರ ಹೊಡಿಬೇಕು ಅವ್ರಿಗೆ ಕೇಳ್ಸಂಗೆ.
ಓ, thank you, thank you, ಎಲ್ರಿಗೂ thanks.
ನಮ್ಮ ಹುಡುಗಿರೆಲ್ಲ ನಿಮ್ಗೆ ವಿಶಸ್ ಮಾಡ್ತಾರೆ ನೋಡಿ.
ಹ್ಮ್, ನೋಡಿಪ್ಪ, ನಿಮ್ಮ ಟೀಚರು ಅಷ್ಟು ನನ್ಗೆ ತಯಾರಿ ಮಾಡ್ಬಿಟ್ಟಿದ್ದಾರೆ.
ಹ್ಮ್.
ನೀವು ಕೂಡ ಅಷ್ಟು ಎಫರ್ಟ್ ಹಾಕಿ ಕಲಿತಿದ್ದೀರಲ್ಲ. ನನಗೆ ತುಂಬಾ ಇಂಟ್ರೆಸ್ಟ್.
ಇಲ್ಲ, ನಮಗೆ ತುಂಬಾನೇ ಖುಷಿ.
ಅಯ್ಯೋ, ಕೊಡ್ಬೇಕಲ್ಲ ಕೊಡ್ಬೇಕಲ್ಲ, ನಂದು ನಾನೇ ಹೊಲ್ಕೋಬೇಕು ಅಂತ ಇದ್ದೆ. ಮೇಡಮ್ ಸಿಕ್ಕಿದ್ರು, ಇವಾಗ ಹೊಲಿತಾ ಇದೀನಿ.
ಇಲ್ಲ, ನಮಗಂತೂ ತುಂಬಾನೇ ಖುಷಿ ಇದೆ ಜಯಶ್ರೀ ಅವರೇ, ಖಂಡಿತ
ಹಾ, ಹೌದಲ್ವಾ? ಎಲ್ರಿಗೂ ಕೊಡ್ಬೇಕು ಅಂದ್ರೆ ಒಂಥರ, ಇವಾಗ ನಾನಾಗಿದ್ರೆ ಮಾಡ್ಕೋಬೋದಲ್ಲ ಅನ್ಸುತ್ತೆ. ಇವಾಗ ಮೇಡಮ್ ಹೇಳ್ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ ಇವಾಗ.
ಖುಷಿ ಆಗ್ತಿದೆ ನಮಗೂ. ಎಷ್ಟು ಫಿಟ್ಟಿಂಗ್ ಕೂತಿದೆ ನೋಡಿ.
ಓ, ಎಷ್ಟು ನೋಡಿ, ಒಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಕಲ್ತ್ರೆ ಹೊಲ್ದಾಗುತ್ತೆ.
ಹೌದು, ಚೆನ್ನಾಗಿ ಬಂದಿದೆ. Good good. Okay, ಇವಾಗ ತೋರಿಸ್ಕೊಡ್ತೀನಿ, ಇದು ನೋಡಿ ಕಂಪ್ಲೀಟ್ ಮಾಡೋಣ, ಆಮೇಲೆ ಕ್ಲಾಸ್ ಅಟೆಂಡ್ ಮಾಡ್ತೀವಿ, ಓಕೆನಾ?
ಹಾ, ಆಯ್ತು ಆಯ್ತು ಮೇಡಮ್.
ಹ್ಮ್ ಹ್ಮ್ ಬಂದ್ರು ಬಂದ್ರು.
ಇಟ್ಕೊಂಡಾಲು. ಎಸ್, ಹಾಂ, ಓಕೆ. ಇವಾಗ ಇದನ್ನ ಸ್ಟಿಚಿಂಗ್ ಮಾಡ್ಕೊಳ್ಳಿ.
ಮ್ಯಾಮ್, ಒಂದು ಡೌಟು.
ಅಂತ
ಇದು ಈ ಥರ ಫೋಲ್ಡ್ ಮಾಡುವಾಗ
ಜೋರಾಗಿ ಕೇಳು, ನನಗೆ ಕೇಳಿಸ್ತಿಲ್ಲ.
ಫೋಲ್ಡ್ ಮಾಡಿ ಹೊಲಿತೀವಲ್ವಾ, ಅವಾಗ ಇಲ್ಲಿ 4 3.5 3.5 ಅಂತ ತಗೊಳಕ್ ಹೇಳಿದ್ರಲ್ಲ ಮ್ಯಾಮ್ ನೀವು, ಅದು ಜಾಸ್ತಿ ಆಗುತ್ತಾ?
ಅದೇ ಕಡಿಮೆ ಆಗಲ್ಲ ಅಂತ.
ಈ ಫೋಲ್ಡ್ ಮಾಡಿ ಹೊಲಿದಾಗ ನೀವು ಜಾಸ್ತಿ ಹಿಡಿತೀರಾ, ನಾನು ಒಂದು ಟೆನ್ಷನ್ ಮಾರ್ಜಿನ್ ಹಿಡಿತೀನಿ.
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ನಿಮಗೆ ನಾನು ಹೊಲಿಬೇಕಾದ್ರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ನೀವು ಜಾಸ್ತಿ ಜಾಸ್ತಿ ಹಿಡಿದಾಗ ಪಟ್ಟಿ ಚಿಕ್ಕದ್ ಬರುತ್ತೆ ಅಂತ ಹೇಳಿದೆ.
ಹಾಂ, ಚಿಕ್ಕ ಬರುತ್ತೆ.
ಗುಡ್, ಒಳ್ಳೆ ಕ್ವಶನ್ ಕೇಳಿದೆ.
ಹ್ಞೂ.
ನೀವು ಅಷ್ಟೇ ತಗೊಂಡಿದ್ರೆ ಅದರಲ್ಲೇ ಫೋಲ್ಡ್ ಮಾಡಿದ್ದೀರಾ ಅಂದ್ರೆ ನನ್ಗೆ ಅಭ್ಯಾಸ ಇರುತ್ತೆ, ನಾನು ಜಾಸ್ತಿ ಹಿಡ್ದೇ ಇಲ್ಲ ನೋಡು, ಒಂದು ಟೆನ್ಷನ್ ಮಾರ್ಜಿನೇ ಹಿಡಿಯೋದು ನಾನು ಎಲ್ಲದೂ ಅಷ್ಟೇನೆ.
ಹಾಂ, ಟೆನ್ಷನ್
ಅವಾಗ ಕರೆಕ್ಟಾಗಿ ಕುತ್ಕೊಳುತ್ತೆ. ನೀವೇನ್ ಮಾಡ್ತೀರಾ, ಒಳಗಡೆ ಜಾಸ್ತಿ ಇಟ್ಕೊಂತೀರಾ, ಅದಕ್ಕೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಅಂತ ಹೇಳಿದೆ.
ಜಾಸ್ತಿ.
ಆಮೇಲೆ ಇದ್ರೊಳಗಡೆ ತಗ್ಲಾಕೊಂಡೊತ್ತು ನೀಟಾಗಿ ನಾವೆಲ್ಲಿ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಸ್ಟಿಚ್ ಹಾಕಿರ್ತೀರೋ ಅದ್ರ ಮೇಲೆ ಬರಬೇಕು, ಜಾಸ್ತಿನೂ ಹಿಡಿಬಾರ್ದು ಕಮ್ಮಿನೂ ಹಿಡಿಬಾರ್ದು. ಇವಾಗ ಬೇಕಾದ್ರೆ 2 ಸ್ಟಿಚ್ ಹಾಕೊಳ್ಳಿ, ಓಕೆನಾ? ಇವಾಗ ಈ ಚಪಾತಿ ರೋಲ್ನ ವಾಪಸ್ ತಗೊಂಬಿಡಿ. ಓಕೆ, ನೋಡಿ ಎಷ್ಟು ನೀಟಾಗಿ ಬಂತು. ಈ ರೀತಿ ಬರುತ್ತೆ. ಎಲ್ಲೂ ಸುಕ್ಕು ಪಾಕಾಗ್ಲಿ ಮತ್ತೊಂದಾಗ್ಲಿ ಎಲ್ಲೂ ಬರಬಾರ್ದು, ಹಿಂಗೆ ನೀಟಾಗಿ ಕುತ್ಕೋಬೇಕು. ನೋಡಿ, ಬೇಕು ಅಂದ್ರೆ ಇಲ್ಲೊಂದು ಕಿನರಿ ಹಾಕೋಬೋದು, ಬೇಡ ಅಂದ್ರೆ ಹಾಗೆ ಕೂಡ ಬಿಡ್ಬೋದು. ಐರನ್ ಮಾಡಿದಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಅರ್ಥ ಆಯ್ತಲ್ಲ? ಇನ್ನೊಂದು ಹಾಗೆ
ನಮ್ಗೆ ಹಿಂಗ್ ಮಾಡಿದಾಗ ಅಪ್ ಅಂಡ್ ಡೌನ್ ಏನಾದ್ರು ಬಂದ್ರೆ ಏನ್ ಮಾಡ್ಕೋಬೇಕು ಮ್ಯಾಮ್?
ಅದಕ್ಕೆ ಮಾಡ್ಬಿಟ್ಟಿರ್ತೀರಾ.
ಮಾಡ್ಬಿಟ್ಟಿರ್ತೀವಿ.
ಒಂದು ನಿಮಿಷ ಇದನ್ನ ಮಾಡ್ಬಿಟ್ಟು ನಿಮ್ಗೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಳ್ಳೆ ಕ್ವಶನ್ ಕೇಳಿದೆ, ಅದಕ್ಕೆ ನಾನು ಆದಷ್ಟು ನನ್ನ ಹೊಸಬರಿಗೆ ಇದನ್ನ ಹೇಳ್ಕೊಡಕ್ ಹೋಗಲ್ಲ. ಒಂದು ನಿಮಿಷ ಇದು ಮುಗಿದ್ಮೇಲೆ ಹೇಳ್ತೀನಿ, ಓಕೆನಾ? ಇದು ಈ ಥರ ರೋಲ್ ಮಾಡ್ಬಿಟ್ಟು ಇನ್ನೊಂದು 2 ತೋರಿಸ್ಬಿಟ್ರೆ ನಿಮ್ಮ ತಲೆಯಲ್ಲಿ ಉಳ್ಕೊಂಡ್ಬಿಡುತ್ತೆ.
ಇದೊಂದು
ಓಕೆ, ಈ ರೀತಿ ಅಟ್ಯಾಚಿಂಗ್ ಮಾಡಬೇಕು. ಮತ್ತು ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ರೋಲ್ ಈ ಕಡೆ ಸಿಗಾಕೋಬಾರ್ದು, ಈ ರೀತಿನೇ ಬರಬೇಕು, ಈ ರೀತಿ. ಓಕೆ, ಹಿಂಗೆ ನೀಟಾಗಿ ಬರಬೇಕು. ಒಂದು ಟೆನ್ಷನ್ ಮಾರ್ಜಿನೇ ಹಿಡಿಬೇಕು ಭವ್ಯ, ಆಗಲೇ ಕೇಳ್ದಲ್ಲ ಕಂದ, ಇಷ್ಟು ಹಿಡಿದಾಗ ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ.
ನೀವು ಅಟ್ಯಾಚಿಂಗಲ್ಲೂ ಜಾಸ್ತಿ ತಗೊಂಡು ಇಲ್ಲೂ ಜಾಸ್ತಿ ತಗೊಂಡಾಗ ಪ್ರಾಬ್ಲಮ್ ಆಗತ್ತೆ.
ಹ್ಞೂ ಹ್ಞೂ.
ಇವಾಗ ಹೌದು ಹೊಲ್ದು ಬಿಟ್ಟಿದ್ದೀನಿ ಮ್ಯಾಮ್ ನಾನು, ಈ ರೀತಿ ಅಪ್ ಅಂಡ್ ಡೌನ್ ಬಂತು ಸೈಡಲ್ಲಿ, ಮೆಜರ್ಮೆಂಟಲ್ಲಿ ಏನೋ ಮಿಸ್ ಮಾಡ್ಕೊಂಡೆ ಅಂತ ಅಂದರೆ ಅವಾಗ ಏನು ಮಾಡ್ಬೇಕಪ್ಪ ಅಂದರೆ, ಇವಾಗ ಇದು ಕಂಪ್ಲೀಟ್ ಆಗ್ಬಿಟ್ಟಿದೆ. ನೀವು ನೋಡ್ಕೊಳ್ರಪ್ಪ, ಈ ರೀತಿ ಫೋಲ್ಡ್ ಮಾಡಿ ಹೊಲ್ದಾಗ ಅಪ್ ಅಂಡ್ ಡೌನ್ ಬಂತು. ಇವಾಗ ನಾವು ಎಕ್ಸ್ಟ್ರಾ ತಗೊಂಡಿರ್ತೀವಲ್ಲ, ಇದು ಬಂದು ಅದೇ 1 ಇಂಚ್ ನಾವು ಎಕ್ಸ್ಟ್ರಾ ತಗೊಂಡಿರ್ತೀವಲ್ವ, ಅದನ್ನ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಕಟ್ ಮಾಡಿ, ಆಯ್ತಾ? ಇದು ಇಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ, ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಇದು ಆದ್ಮೇಲೆ ಅಪ್ ಅಂಡ್ ಡೌನ್ ಬಂತು ಸೈಡ್ ಹೊಲಿಬೇಕಾದ್ರೆ, ಮ್ಯಾಮ್ ನಿಮ್ಗೇನೋ ಮಿಸ್ ಆಗ್ಬಿಡ್ತು, ಜಾಸ್ತಿ ಹಿಡಿದ್ವಿ, ಮತ್ತೊಂದು ಅಪ್ ಅಂಡ್ ಡೌನ್ ಬಂದ್ಬಿಡ್ತು ಅಂದಾಗ, ಕಮ್ಮಿ ಬಂದಾಗ ಈ ಡಾಟ್ನ ರಿಮೂವ್ ಮಾಡಿ. ಬಿಚ್ಚಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. 3 ಡಾಟ್ ಇದ್ರೂ ಶೇಪು ನೀಟಾಗಿ ಕುತ್ಕೊಳ್ಳುತ್ತೆ. ಇದನ್ನ ರಿಮೂವ್ ಮಾಡ್ಬೋದು. ಮೇಡಮ್ ಇಲ್ಲ, ನಮ್ಗೆ ಇದೇ ಪೀಸ್ ಕಮ್ಮಿ ಬಂದ್ಬಿಟ್ಟಿದೆ, ಇನ್ನೂ ಸಾಕಾಗ್ತಲ್ಲ ನಮಗೆ, ಸೈಡಲ್ಲಿ ಬ್ಯಾಕಲ್ಲಿ ಇನ್ನೂ ಉದ್ದ ಇದೆ, ಇದು ರಿಮೂವ್ ಬಿಚ್ಚಿದ್ರು ಕೂಡ ಇನ್ನೂ ಉದ್ದ ಇದೆ ಅಂತಂದ್ರೆ, ನೀವು ಅಕಸ್ಮಾತ್ ಏನಾದ್ರು ಇಲ್ಲಿ ಜಾಸ್ತಿ ಹಿಡ್ದಿದ್ದೀರಾ ಇಲ್ವಾ ಹಿಂಗೆ ನೋಡಿ. ಒಂದು ಟೆನ್ಷನ್ ಮಾರ್ಜಿನಲ್ಲಿ ಇದ್ರೆ ಏನು ಮಾಡಕ್ ಹೋಗ್ಬೇಡಿ. ಅದು ಬ್ಯಾಕಲ್ಲಿ ಸೈಡ್ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಅದು ಹೇಳ್ತೀನಿ. ಅಕಸ್ಮಾತ್ ಇದು ಕಮ್ಮಿ ಬಂತು, ಇದು ಜಾಸ್ತಿ ಹಿಡ್ದಾಗ ಇದು ಕಮ್ಮಿ ಬಂತು ಅಂದಾಗ, ಸಾರಿ ಇದೇ ಉದ್ದ ಬಂತು ಅಂದಾಗ ಈ ರೀತಿ ತಗೊಳ್ಳಿ, ಓಕೆನಾ? ಈ ರೀತಿ ತಗೊಂಡು ಪೂರ್ತಿ ಬಿಚ್ಚಕ್ಕೆಲ್ಲ ಹೋಗಕ್ ಹೋಗ್ಬೇಡಿ. ಇಲ್ಲಲ್ಲಿ ಈ ಥರ ಕ್ರಾಸ್ಗೆ ಒಂದು ಸ್ಟಿಚ್ ಹಾಕಿ. ಆಮೇಲೆ ಡಾಟ್ ಹತ್ರನೂ ಇನ್ನೊಂದು ಸ್ವಲ್ಪ, ತುಂಬಾನೇ ಹಿಡಿಬಾರ್ದು ಡಾಟಲ್ಲಿ, ಇದನ್ನು ಸ್ವಲ್ಪ ಎರಡು ಹತ್ರನೂ ಒಂದೊಂದು ಸ್ಟಿಚ್ ಹಾಕ್ಕೊಂಡ್ರೆ ಇದು ಮೇಲಕ್ಕೆ ಹೋಗುತ್ತೆ. ಈ ಥರ ಒಂದು ಸ್ವಲ್ಪ ಹಿಂದೆ ತಳ್ಕೊಂಡು ಮಾಡ್ಕೊಳ್ಳಿ, ಎಲ್ಲ ಪೂರ್ತಿ ಏನು ಬಿಚ್ಚೋದೇನು ಬೇಡ, ನೀಟಾಗಿ ತಳ್ಕೋಬೇಕು ಅಷ್ಟೇನೆ. ಫ್ರಂಟ್ ಉದ್ದ ಬಂದಾಗ ಮಾತ್ರ, ಮೋಟ ಬಂದಾಗ ಇದನ್ನ ಬಿಚ್ಕೋಬೇಕು, ಇದೇನಾರ ಜಾಸ್ತಿ ಹಿಡಿದ್ರೆ ಅದನ್ನ ಕಮ್ಮಿ ಮಾಡ್ಕೋಬೇಕು. ಆಮೇಲೆ ಅದ್ರಲ್ಲಿ ಅಪ್ ಅಂಡ್ ಡೌನ್ ಬಂದು ಎಲ್ಲಿ ಬಂದಿದೆ, ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಮಾಡಬೇಕು. ಸೈಡ್ ಅಟ್ಯಾಚಿಂಗ್ ಬಂದಾಗ ನೀಟಾಗಿ ಹೇಳ್ಕೊಡ್ತೀನಿ ಒಂದು. ಇನ್ನೊಂದ್ರಲ್ಲಿ ಇದು ಕಮ್ಮಿ ಬಂದಾಗ ಯಾವ ರೀತಿ ಮಾಡಬೇಕು ಅಂತ ತೋರಿಸಿದ್ನಲ್ಲ, ಅದನ್ನ ಮಾಡ್ಕೋಬೇಕು. ಕ್ಲಿಯರ್ ಆಯ್ತಾ? ಇದೆಲ್ಲ ಅರ್ಥ ಆಯ್ತಾ? Okay, good. Okay, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಯಾಕೋ ವಾಯ್ಸೇ ಬರ್ತಿಲ್ಲ ಕಣ್ರಲ್ಲ, ಜೋರಾಗಿ ಹೇಳಿ.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ಓಕೆ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.